ಒಂದು ತಾಕತ್ತು ನೀನು ಚಾಲೆಂಜ್ ಇದ್ರೆ ರೇವಣ್ಣ ನಿಂಗೆ ಸೇರಿ ನೇರವಾಗಿ ಹೇಳ್ತೀನಿ, ಇವತ್ತು ಕೂಡ ನಾನು ಸಿಂಗ್ಲ್ ವರ್ಡ್ ಯೂಸ್ ಮಾಡ್ತಿಲ್ಲ ನಾನು. ನಿನಗೆ ತಾಕತ್ತಿದ್ರೆ, ನೀನು ಗಂಡಸಾಗಿದ್ರೆ ನಾನು ಎದುರುಗಡೆ ಬಾ, ನಾನು ದಾಖಲೆ ತೊಗೊಂಬತ್ತೀನಿ. ನಾನು ನಿಂಗೆ ನಿನ್ನ ಅಕ್ರಮ ಚಟುವಟಿಕೆಗಳೆಲ್ಲನೂ ಅಲ್ಲಿ ನಿನ್ನ ಮತ್ತು ನಿನ್ನ ಕುಟುಂಬದ ರಾಸಲೀಲೆಗಳು ನನ್ನ ಹತ್ರ ಇದ್ದಾವೆ ಅಲ್ಲಿ. ಆದರೆ ನಾನು ಒಂದೇ ಒಂದು ಕಾರಣ ತಿಳ್ಕೊಳ್ತೀನಿ ನಾನು ನಿಂಗೆ ಅಲ್ಲಿ, ದೇವೇಗೌಡರ ಮೇಲೆ ಇರುವಂಥ ಗೌರವ, ಕುಮಾರಸ್ವಾಮಿ ಮೇಲಿರುವಂಥ ಅಭಿಮಾನಕ್ಕಾಗಿ ನಾನಲ್ಲಿ ಅದನ್ನು ನಾನು ಬಿಡುಗಡೆ ಮಾಡಲಿಲ್ಲ ನಾನಲ್ಲಿ. ಇವತ್ತು ನನ್ನನ್ನು ನೀನು ವೇದಿಕೆ ಮೇಲೆ ನಿಂತ್ಕೊಂಡಲ್ಲಿ ನಮ್ಮ ನಾಯಕರಿಗೆ ಡರ್ಟಿ ಫೆಲೋ ಅಂತ ಕರಿತೀಯಲ್ಲ, ಡರ್ಟಿ ಫೆಲೋ ಅಂತ ಕರೆದಲ್ಲ ಅಲ್ಲಿ, ಡರ್ಟಿ ಫೆಲೋ ಅಂದ್ರೆ ಅರ್ಥ ಏನು? ಲಚ್ಚೆ ಕೆಟ್ಟವನು ಅಂತ. ನಿನ್ನ ಮಗ ಯಾಕೆ ಹೋಗ್ಬಿಟ್ಟು ಕೋರ್ಟ್ ಸ್ಟೇ ತಗೊಂಬಂದ ಇಲ್ಲಿ? ಏನಕ್ಕೆ ಕೋರ್ಟ್ ಸ್ಟೇ ತಗೊಂಬಂದದ್ದು? ಏನಕ್ಕಿದು ಕೋರ್ಟ್ ಸ್ಟೇ ತಂದ್ರದ್ದು? ಇದು ಕರ್ನಾಟಕ ರಾಜ್ಯದಲ್ಲಿರುವ ಪ್ರತಿಯೊಂದು ಮಾಧ್ಯಮದ ಮೇಲೆ, ರಾಷ್ಟ್ರೀಯ ಮಾಧ್ಯಮಗಳು, ರಾಜ್ಯ ಮಾಧ್ಯಮಗಳು, ಸೋಷಿಯಲ್ ಮೀಡಿಯಾಗಳು, ಟ್ವಿಟರ್ಗಳು, ಫೇಸ್ಬುಕ್ಗಳು ನನ್ನ ಅಶ್ಲೀಲ ಚಿತ್ರಗಳನ್ನ ಬಿಡುಗಡೆ ಮಾಡಬಾರ್ದು ಅಂತೇಳಿ. ನಾನು ಲಚ್ಚೆಗೆಟ್ಟವನು, ನೀವು ಲಚ್ಚೆಗೆಟ್ಟವರು. ಸ್ಟ್ರೈಕ್ ಮಾಡಿಸಿ.